ಸೊ ಗೈಸ್, ಹಾಗೆ ಫೈನಲಿ ರೆಡಿಯಾಗಿ ಅಪರ ಹಾಕ್ರಿ.
ಹ್ಮ್ ಬಂದ್ ಮಾಡ್ಬೇಕಾ?
ಸೊ ಫೈನಲಿ ರೆಡಿ. ಬಂದ್ ಮಾಡಿ.
ಎಂತ ತಲೆನೋವು ಇದ್ರೆ ಮಿಶ್ರಣ.
ನೋಡಿ ಅಂತೆ ಗೈಸ್, ಎಷ್ಟು ಹಪ್ಪಳ ಆಗ್ತಾ ಉಂಟು ನೋಡಿ.
Hello everyone, good morning. ಹೇಗಿದ್ದೀರಾ ಎಲ್ಲರೂ? ನಾನು ಅಮ್ಮನ ಮನೆಗೆ ಬಂದಿದ್ದೇನೆ. ಸೊ ಯಾವಾಗ ಬಂದೆ ಅಂತ ಮತ್ತೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೇನೆ. ಅಮ್ಮ ಬೆಳಿಗ್ಗೆನೇ ದೋಸೆ ಮಾಡಿಕೊಟ್ಟಿದ್ದಾರೆ. ದೋಸೆ ಮತ್ತು ಚಿಕನ್ ಕರಿ ಎಲ್ಲ ಇತ್ತು. ತುಂಬ ರಿಲ್ಯಾಕ್ಸಿಂಗ್ ಡೇ ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಸೊ ಬನ್ನಿ, ಓಕೆ. ಸ್ಪೆಷಲ್ ಏನಂದರೆ ಇವತ್ತು ಫಿಶ್ ಕರಿ ಅಮ್ಮ ಮಾಡಿಟ್ಟಿದ್ದಾರೆ. ಫಿಶ್ ಕರಿ ನಾವು ಹಾಕಿ ತಿನ್ನುವುದೇ ಇವತ್ತು. ನೋಡಿ ಎಂಥ ಫಿಶ್ ಅಂದರೆ ನಂಗೆ ಸಾಮಾನು ಬಿಡಿ ಆಗ್ತಿಲ್ಲ ನೋಡಿ. ಸೊ ಹಾಗೆ ನಾನು ಸ್ವಲ್ಪ ಪರ್ಪಲಿಂದ ಸ್ವಲ್ಪ ಐಟಮ್ಸ್ ಎಲ್ಲ ತರಿಸಿದ್ದೆ. ಸೊ ಏನೆಲ್ಲ ತರಿಸಿದ್ದೇನೆ ಅಂತ ನಿಮಗೂ ಕೂಡ ತೋರಿಸ್ತೇನೆ ಬನ್ನಿ. ಏನಿಲ್ಲ, ಸ್ವಲ್ಪ ಐಟಮ್ಸ್ ಎಲ್ಲ ನಂದು ಖಾಲಿಯಾಗಿತ್ತು. ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಖಾಲಿಯಾಗುವ ನಾನು ಸ್ವಲ್ಪ ಸ್ವಲ್ಪ ತರಿಸಿರ್ತೇನೆ. ಬನ್ನಿ, ಏನೆಲ್ಲ ತರಿಸಿದ್ದೇನೆ ಅಂದರೆ, ಫಸ್ಟಿಗೆ ಒಂದು ಲೋರಿಯಲ್ ಅವ್ರದ್ದು ಎರಡು ಶ್ಯಾಂಪ್ ತರಿಸಿದ್ದೇನೆ. ಆ ಶ್ಯಾಂಪಿಗೆ ಒಂದು ಮಿನಿ ಬಾಟ್ಲ್ ಕೂಡ ಫ್ರೀಯಾಗಿ ಸಿಕ್ಕಿದೆ. ಸೊ ಆಮೇಲೆ ಒಂದು ಸ್ಕ್ಯಾಲ್ಪ್ ಮಸಾಜರ್ ಸ್ಕ್ಯಾಲ್ಪ್ ಮಸಾಜರ್ ಕೂಡ ಒಂದು ತರಿಸಿದ್ದೇನೆ. ಇದು ತುಂಬ ಒಳ್ಳೆಯದಾಗ್ತದೆ. ಈ ನಾವು ಹೆಡ್ ಬಾತ್ ಎಲ್ಲ ಮಾಡುವಾಗ ಶ್ಯಾಂಪು ಎಲ್ಲ ಹಾಕಿ ಸ್ವಲ್ಪ ಹೆಡ್ ಮಸಾಜ್ ಮಾಡಿದರೆ ಬ್ಲಡ್ ಸರ್ಕ್ಯುಲೇಷನ್ ಸ್ವಲ್ಪ ಇಂಪ್ರೂವ್ ಆಗುತ್ತೆ. ಸೊ ಹಾಗೆ ಒಂದು ತರಿಸಿದ್ದೇನೆ. ತುಂಬ ದಿನದಿಂದ ಕಾಯ್ತಿದ್ದೆ ಇದು ನನಗೆ ಬೇಕಂತ. ಸೊ ಒಂದು ಫೈನಲಿ ತರಿಸಿದ್ದೇನೆ. ಆಮೇಲೆ ಒಂದು ರಿನೆ ಅವ್ರದ್ದು ಒಂದು ಏನು ಪ್ರೈಮರ್ ಪ್ರೈಮರ್ ತರಿಸಿದ್ದೇನೆ. ನೆಕ್ಸ್ಟ್ ಒನ್ ಎನ್ ಕಫಿಂದ ಅವ್ರದ್ದೊಂದು ಲೂಫ ತರಿಸಿದ್ದೇನೆ. ತುಂಬ ಚೆನ್ನಾಗಿದೆ ಇದು ಕೂಡ. ನೆಕ್ಸ್ಟ್ ಒಂದು ಫೇಸ್ ರೇಸರ್, ಕಾರ್ಮಸಿ ಅವ್ರದ್ದು ಫೇಸ್ ರೇಸರ್ ಇದೆ, ಒಂದು ಫ್ರೀ ಸಿಕ್ಕಿದೆ ಅಂತ ಹೇಳಿದಲ್ಲ, ಅದು ಇದೆ. ನೆಕ್ಸ್ಟ್ ಒನ್ ಒಂದು ಗುಡ್ ವೈಬ್ಸಿದ್ದು ಲಿಪ್ ಬಾಮ್ ತರಿಸಿದ್ದೇನೆ. ನೆಕ್ಸ್ಟ್ ಲ್ಯಾಕ್ಮಿ ಅವ್ರದ್ದೊಂದು ಬ್ಯೂಟಿ ಬ್ಲೆಂಡರ್ ಮತ್ತು ಹೇರ್ ಸಿರಮ್ ಇಷ್ಟು ತರಿಸಿದ್ದೇನೆ. ಸ್ವಲ್ಪ ಸ್ವಲ್ಪ ಪ್ರಾಡಕ್ಟ್ ತರಿಸಿದ್ದೇನೆ ಅಷ್ಟೇ.
ಇಷ್ಟೆಲ್ಲ ಉಂಟು.
ಸೊ ಹಾಗೆ ಮತ್ತೆ ನಾನು ತುಂಬ ವ್ಲಾಗ್ ಏನು ಮಾಡಲಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ಮಾತ್ರ ತಗೊಳ್ತಾ ಇದ್ದೆ. ಆಮೇಲೆ ಸ್ವಲ್ಪ ರಿಲ್ಯಾಕ್ಸಿಂಗ್ ಡೇ ಅಲ್ವಾ, ಸ್ವಲ್ಪ ರೆಸ್ಟ್ ಮಾಡ್ತಾ ಎಲ್ಲ ಮಾಡುವ ಅಂತ ಅಷ್ಟೇನು ವ್ಲಾಗ್ ಮಾಡಲಿಕ್ಕೆಲ್ಲ ಹೋಗಲಿಲ್ಲ. ಇದು ಏನು ಆಫ್ಟರ್ನೂನು ಲಂಚ್ ಮಾಡ್ತಾ ಇದ್ದೇನೆ. ಲಂಚಿಗೆ ನಿಮಗೆ ತೋರಿಸಿದೆ, ಫಿಶ್ ಕರಿ ಮಾಡಿದರು. ಹಾಗೆಯೇ ನೈಟಿದ್ದೊಂದು ಕಬಾಬ್ ಇತ್ತು.
ಕಣ್ಣು ನೀನು ಕಿರಣ ಊಟ ನೆಚ್ಚಿಗಾಯಿ ಎಲ್ಲ ಪ್ಲೇ ಸ್ಕೂಲ್ಗೆ ಹಾಕಿದ್ರು.
ನೋಡಿ ಗೈಸ್, ನೋಡಿ ಸಿಸ್ಟರ್ ಖಜಾನೆಯಿಂದ ಏನೋ ತೆಗಿತಿದ್ದಾಳೆ. ಓ, ಇದು ಫುಲ್ ಖಜಾನೆ. ನಿಲ್ಲಿ ನಕ್ಕೋ ಇತ್ತೆ ಟೀ ಟೈಮ್.
ನಾನು ಮೈಸೂರು ಪ್ಯಾಕ್ ತಿನ್ಲಿಕ್ಕೆ ಹೋಗ್ತಾ ಇದ್ದೇನೆ.
ನೋಡುವ ಎಂತೆಲ್ಲ ಇದೆ ಅಂದರೆ ಚಿಪ್ಸ್ ಇದೆ, ತಿಂಡಿ ಏನಲ್ಲ ಇಲ್ಲಿ ಏನು ನಕ್ಕ ಇದು ಎಲ್ಲ ತಂಡೆ ತಂಡೆ ಅನಿಕ್ ತಂಡೆ ದಾ.
ಬಟನ್.
ಮತ್ತೆ ಮೈಸೂರು ಮತ್ತೆ ಮೈಸೂರು ಪ್ಯಾಕ್.
ಖಾರ ಬನ್ ಇದೆ, ಖಾರ ಬನ್ ಸಾಫ್ಟ್ ಇದೆ, ಚೆನ್ನಾಗಿದೆ ಇದು.
ಹೋಗಬೇಡ, ಅವ ತಿಂದಾರ ನೀನು
ಸೊ ಮತ್ತೆ ಎಂತ ಇದೆ?
ಮೈಸೂರು ಪ್ಯಾಕ್.
ಮತ್ತೆ ಅದರಲ್ಲಿ ಎಂಥದ ಇದೆ ಅಲ್ಲ?
ಸಮಬುಸ.
ಮೈಸೂರು ಪ್ಯಾಕ್, ಮೈಸೂರು ಪ್ಯಾಕ್, ಮೈಸೂರು ಪ್ಯಾಕ್ ಎಲ್ಲ ಇದೆ ಗಾಯ್ಸ್.
ಹ್ಞೂ
ಮೈಸೂರು ಪ್ಯಾಕ್ ಎಲ್ಲ ಇದೆ.
ಗಾಯ್
ಗಾಯ್ಸ್.
ಮತ್ತೆ ಸಮೋಸ ಇದೆ ಟೀಗೆ.
ಮಂಡಿ ಉಮ್ಮ.
Hi guys, welcome back. So ಇವಾಗ ಅದೇ ಟೀ ಎಲ್ಲ ಆಯಿತು, ನೀವು ನೋಡಿದ್ರಿ ಟೀ ಆಯಿತು, ನಮಾಜೆಲ್ಲ ಮಾಡಿ ಇವಾಗ ನಮ್ಮ ಸವಾರಿ ಎಲ್ಲಿಗೆ ಹೊರಟಿದೆ ಅಂದರೆ ನಮ್ಮ ಅಕ್ಕನ ಮನೆಗೆ ಹೊರಟಿದೆ. ಸೊ ಸಿಸ್ಟರ್ ಮನೆಗೆ ಒಮ್ಮೆ ಹೋಗಿ ಬರುವ ಅಂತ ಎಲ್ಲರೂ ಹೋಗ್ತಾ ಇದ್ದೇವೆ. ನಾನೀಗ ಅಮ್ಮನ ಮನೆಯಲ್ಲಿದ್ದೆ, ನಿನ್ನೆ ಬಂದಿದ್ದೇನೆ, ನಿನ್ನೆ ಅಂದರೆ ನಿನ್ನೆ ನೈಟ್ ಬಂದಿದ್ದೇನೆ. ಸೊ ಈಗ ಆಲ್ಮೋಸ್ಟ್ ಫೋರ್ ತರ್ಟಿ ಕಳೆಯಿತು. ಸೊ ಈಗ ಊಟ ಆಗಿ ಒಂದು ಒಳ್ಳೆ ನಿದ್ದೆ ಆಗಿ ಟೀ ಆಗಿ ಎದ್ದು ಈಗ ಫ್ರೆಶ್ ಆಗಿ ಅದೇ ಅಕ್ಕನ ಮನೆಗೆ ಹೋಗಬೇಕಂತ ಹೊರಟಿದ್ದೇವೆ. ಸೊ ನೋಡುವ ಅಲ್ಲಿ ಏನೆಲ್ಲ ಸ್ಪೆಷಲ್ ಇದೆ ಅಂತ. ಸುಮ್ಮನೆ ಹೀಗೆ ಹೋಗೋದು ಬೋರ್ ಆಗ್ತಾ ಇತ್ತು. ಸೊ ಹಾಗೆ ಒಮ್ಮೆ ಹೋಗಿ ಬರುವ ಅಂತ ಹೋಗಿ ಬರೋದಷ್ಟೇ. ಸೊ ಇವತ್ತು ಲೈವ್ ಬರಲಿಲ್ಲ ಅಂದರೆ ಅಮ್ಮನ ಮನೆಯಲ್ಲಿದ್ದೆಲ್ಲ ಸ್ವಲ್ಪ ನಮಗೆ ಅಮ್ಮನ ಮನೆಗೆ ಬಂದರೆ ಸ್ವಲ್ಪ ನಿಮಗೆಲ್ಲ ಗೊತ್ತು, ಹೆಣ್ಮಕ್ಳಿಗೆ ಸ್ವಲ್ಪ ಫ್ರೀ Relaxing day. ಸೊ ಎಷ್ಟು ರಿಲ್ಯಾಕ್ಸ್ ಮಾಡಲಿಕ್ಕೆ ಆಗ್ತದೆ ಅಷ್ಟು ರಿಲ್ಯಾಕ್ಸ್ ಮಾಡೋದು ಅಮ್ಮನ ಮನೆಯಲ್ಲಿ, ಮತ್ತೆ ಹೋಗಿ ಕೆಲಸ ಮಾಡೋದು ಅಷ್ಟೇ ನಮ್ಮ ಕೆಲಸ. ಸೊ ಹಾಗೆ ಏನು ಸೊ ರೆಡಿ ಆಗಲಿಲ್ಲ, ಸ್ವಲ್ಪ ಲಿಪ್ ಟಿಂಟ್ ಹಾಕಿದ್ದೇನೆ ಅಷ್ಟೇ. ಲಿಪ್ ಟಿಂಟ್ ಮತ್ತು ಚೀಕ್ಸಿಗೆ ಮತ್ತು ಲಿಪ್ಸಿಗೆ ಲಿಪ್ ಟಿಂಟ್ ಹಾಕಿದ್ದೇನೆ. ಸೊ ಅಷ್ಟೇ, ಮತ್ತು ಜಾಸ್ತಿ ಏನು ರೆಡಿ ಆಗಲಿಲ್ಲ ಅಕ್ಕನ ಮನೆಗೆಲ್ಲ, ತುಂಬ ತುಂಬ ಜಾಸ್ತಿ ಏನು ಬೇಡ ಅಂತ. ಸೊ ಹಾಗೆ ತುಂಬ ಒಳ್ಳೆ ಬಿಸಿಲು ಬೀಳ್ತಿದೆ ನೋಡಿ, ತುಂಬ ಬಿಸಿಲು ಬೀಳ್ತಿದೆ. ಸೊ ಹಾಗೆ ಲೈಟ್ ಚೆನ್ನಾಗಿ ಬರ್ತಾ ಇದೆ. ಮಕ್ಕಳನ್ನೆಲ್ಲ ರೆಡಿ ಮಾಡಿ ಆಯಿತು. ಸೊ ಇನ್ನು ಹೊರಡೋದು, ಇನ್ನು ಹೊರ ಇವತ್ತೇ ಬರ್ತೇವೆ, ಕೂತ್ಕೊಳ್ಳೋದಿಲ್ಲ ಅಲ್ಲಿ ಏನೋ. ಅಂದರೆ ನೈಟ್ ಒಂದು six six to seven o'clock ಆಗುವಾಗ ಅಲ್ಲಿಂದ ಬರುವುದು ಅಂತ ಪ್ಲ್ಯಾನಲ್ಲಿದೆ. ಮತ್ತು ನೋಡಬೇಕು ಏನಾಗ್ತದಂತ. ಬರಬೇಕು ನಿನ್ನೆ, ಇನ್ನು ನಾಳೆ ಸ್ಕೂಲ್ ಇದೆ ನನಗೆ, ಹಾಗೆ ಮದ್ರಸೆ ಕೂಡ ಇದೆ. ಸೊ ಬರಬೇಕೆ. ಸೊ ಹಾಗೆ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು, ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಎಲ್ರಿಗೂ ಶೇರ್ ಮಾಡಿ. ಓಕೆ, daily vlog ಕರೆಕ್ಟಾಗಿ ಏನು ಮಾಡಲಿಕ್ಕೆ ಆಗಲಿಲ್ಲ. ಸ್ವಲ್ಪ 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 ಕ್ಲಿಪ್ಸ್ ತಗೊಂಡಿದ್ದೇನೆ ಅಷ್ಟೇ, ಜಾಸ್ತಿ ಏನು ಕ್ಲಿಪ್ಸ್ ತಗೊಳ್ಳಿಲ್ಲ. ಮುಸುರ ರೆಡಿ ಆಗ್ತಾ ಇದ್ದಾಳೆ. ಮುಸುರ ಬ್ಲರ್ ಹಾಕೊಂಡು
ಖಾಲಿ ಕಣ್ಣು ಮಾತ್ರ, ಕಣ್ಣು ದೀಬಾರ್ದು.
ನೋಡಿ, ಲಿಪ್ಸ್ಟಿಕ್ ಎಲ್ಲ ಇಟ್ ಇಟ್ಕೊಂಡು ರೆಡಿ ಆಗ್ತಿದ್ದಾಳೆ.
ಲಿಪ್ಸ್ಟಿಕ್ ಇಡು ಅಂತ ಹೇಳಿ.
ಆಯಿತಾ? ರೆಡಿಯಾಗಿ ಆಯಿತಾ?
ಆಯಿತು ಸೀಸ್, ಈಗ ಒಂದು ಲಿಪ್ಸ್ಟಿಕ್ ಹಾಕ್ತಿದ್ದೇನೆ, ನ್ಯೂಡ್ ಕಲರ್.
ಲಿಪ್ಸ್ಟಿಕ್ ಯಾವುದು?
ಎಲ್ಲ ಹೋಗಿ ಮೆಬಿಲಿನ್ ಅವ್ರದ್ದು
ಮೆಬ್ಲಿಂದು ಇದು ಯಾವುದು ಗೊತ್ತುಂಟಾ?
ನ್ಯೂಡ್ ಲಿಪ್ಸ್ಟಿಕ್ ಸೆವೆಂಟಿ M S.
ಹಾಂ, ಅಮೆಝಾನಿಯನ್.
ಹಾಂ.
ಇದು ನ್ಯೂಡ್ ಲಿಪ್ಸ್ಟಿಕ್ ತುಂಬ ಚೆನ್ನಾಗಿದೆ. ನಿಮಗೇನಾದರೂ ನ್ಯೂಡ್ ಲಿಪ್ಸ್ಟಿಕ್ ಬೇಕಾದರೆ ಇದು ಕೂಡ ಬೈ ಮಾಡ್ಬೋದು. ಯಾವುದು ಗೊತ್ತಾ? Shade seventy Amazonian. Okay. So ಇವತ್ತು ಇವತ್ತು ಯಾವ ವಾರ ಅಂತಲೇ ಹೇಳಿಲ್ಲ. ಸೊ ಇವತ್ತು ಫ್ರೈಡೇ, ನಿನ್ನೆ ಥರ್ಸ್ಡೇ. ಥರ್ಸ್ಡೇ ನಾನು ಅಮ್ಮನ ಮನೆಗೆ ಬಂದಿದ್ದೆ. ಸೊ ಫುಲ್ಲು ರಿಲ್ಯಾಕ್ಸ್ ಮಾಡಿದ್ದು, ಫುಲ್ಲು ಏನು ವ್ಲಾಗ್ ಇಲ್ಲ, ಎಂತ ಇಲ್ಲ, ಕೆಲಸ ಕೂಡ ಇಲ್ಲ, ಮಲಗುದು, ತಿನ್ನೋದು, ಸ್ವಲ್ಪ ರೆಸ್ಟ್ ಮಾಡೋದು. ಹಾಗೆ ಬೆಳಿಗ್ಗೆ ಒಂದು ವೀಡಿಯೋ ಅಪ್ಲೋಡ್ ಮಾಡಲಿಕ್ಕಿತ್ತು, ವೀಡಿಯೋ ಬೆಳಿಗ್ಗೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದೆ. ಸೊ ಹಾಗೆ ಏನಂದರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ವೀಡಿಯೋಸ್ಗಳನ್ನು ನೋಡಿ. ಓಕೆ, ವೀಡಿಯೋಸ್ಗಳನ್ನು ನೋಡಿ ಕೂಡ ಸಪೋರ್ಟ್ ಮಾಡಿ. ಮಕ್ಕಳು ಕೂಡ ಸ್ಕೂಲ್ ಬಿಟ್ಟು ಬಂದರು. ರಿಲೇನ ರಿಲೇ ಇವತ್ತು ಸ್ಕೂಲ್ಗೆ ಹೋಗಲಿಲ್ಲ. ನಿನ್ನೆ ಬಂದು ಕೇಳ್ತಿದ್ದ, ಅಮ್ಮ ನಮಗೆ ಯಾವಾಗಲೂ ಸ್ಕೂಲಿಗೆ ಹೋಗುದೇ ಅಂತ, ಎಂತ ಯಾವಾಗಲೂ ಸ್ಕೂಲ್ಗೆ ಹೋಗುದಂತ ಕೇಳ್ತಾ ಇದ್ಲು ರಿಲಾ ಬಂದು. ಸೊ ಹಾಗೆ ಮಕ್ಕಳ ವಿಷಯ ಉಂಟಲ್ಲ. ನಾನಂತೂ ರೆಡಿಯಾಗಿ ಕಾಯ್ತಾ ಇದ್ದೀನಿ, ಅವರು ರೆಡಿ ಆಗ್ತಿದ್ದಾರೆ. ರೆಡಿಯಾಗಿ ಇನ್ನೊಂದು ಹೋಗೋದು. ನಾನು ರೆಡಿಯಾಗಿ ವೆಯ್ಟ್ ಮಾಡ್ತಾ ಇದ್ದೆ, ನನಗೆ ವೆಯ್ಟ್ ಮಾಡೋದಂತ ಆಗೋದಿಲ್ಲ, ರೆಡಿಯಾದರೆ ಹೋಗಲೇಬೇಕು. ಅಮ್ಮನವರೆಲ್ಲ ರೆಡಿ ಆಗ್ತಿದ್ದಾರೆ, ಸೊ ಹಾಗೆ ವೆಯ್ಟ್ ಮಾಡ್ತಾ ಇದ್ದೇನೆ. ಹಸ್ ಮಲಗಿದ್ರು, ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ, ಜ್ವರ ಮತ್ತು ಗಂಟಲು ನೋವೆಲ್ಲ ಇದೆ. ಸೊ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ರು. ಈಗ ಎದ್ದರು, ಇನ್ನು ಜಸ್ಟ್ ಹೊರಬ ಹೊರಡಬೇಕಷ್ಟೆ. ಬಾಯ್ ಬಾಯ್. ಸೊ ಫೈನಲಿ ಸಿಸ್ಟರ್ ಮನೆಗೆ ರೀಚ್ ಆದ್ವಿ. ರೀಚ್ ಆಗುವಾಗನೇ ಒಂದು ಫೈವ್ ತರ್ಟಿ ಏನಾಗಿತ್ತು. ಆಮೇಲೆ ಸ್ವಲ್ಪ ಕೂತ್ಕೊಂಡು ಮಾತಾಡಿ ಎಲ್ಲ ಆದಮೇಲೆ ಸಿಸ್ಟರ್ ಸ್ವಲ್ಪ ಏನು ಜಾಕ್ ಫ್ರೂಟ್ ಹಪ್ಪಳ ಇತ್ತು, ಸೊ ಅದು ಫ್ರೈ ಮಾಡ್ತಾ ಇದ್ದಾಳೆ. ಹಾಗೆ ಸ್ವಲ್ಪ ನಮ್ಮ ಫನ್ ಕಾನ್ಸರ್ವೇಷನ್ ಇದೆ, ನೀವು ಕೂಡ ಕೇಳಿಸ್ಕೊಳ್ಳಿ.
ಹಾಂ, ಅಕ್ಕನ ಮನೆಗೆ ಬಂದು ರೀಚ್ ಆದ್ವಿ ಈಗ. ಸೊ ರೀಚ್ ಆದದ್ದು ಅಷ್ಟೇ. ರೀಚ್ ಈಗ ಎಂತ ಜಾಕ್ ಫ್ರೂಟ್ ಪಾಪಡ್ ಫ್ರೈ ಮಾಡ್ತಿದ್ದಾಳೆ. ಸೊ ನೋಡುವ ಹೇಗಿದೆ ಟೇಸ್ಟ್ ಏನಂತ.
ಇಲ್ಲಿ ಚಾ ಆಗ್ತಾ ಉಂಟು. ಹ್ಮ್ ನೋಡಿ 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 ಅಂತೆ ಗಾಯ್ಸ್, ನೋಡಿ ಅಂತೆ.
ಇದು ಇದು ಇಡು ಇಡು.
ವಾವ್, ನನ್ನ ಸಿಸ್ಟರ್ ಏನ್ ಮಾಡ್ತಿದ್ದಾರೆ ನೋಡಿ, ರುಚಿ ರುಚಿಯಾದ ನೋಡಿ ಅಂತೆ ಗಾಯ್ಸ್, ಮೇಲೆ ಉಕ್ತಾ ಉಂಟು
ಇಲ್ಲ, ಬಣ್ಣನ ಮಾತ್ರ.
ನೋಡಿ. ಚಾಯ ನಲ್ಲ ಪ್ಯಾಚ್ ಉಂಟು ಗೈಸ್. ವಾವ್,
ಮಿಚ್ಚು ಇಕ್ಕು ಬಾರು ಮೊತ್ತುಗು ಹೂವೆಲ್ಲ ಬಿಟ್ಟುಂಟು ಎದುರು.
ನನ್ನ ಸಿಸ್ಟರ್ ಬರ್ಡೇ ಗಿಫ್ಟ್ ಮಾಡಿದ್ದು,
ಅದು ತುಂಬಾ ಟೈಮ್ ಆಯ್ತು.
ನೋಡಿ ಅಂತೆ ಗೈಸ್, ನೋಡಿ ಮೀಶೋಲ್ಲಿ ತರಿಸಿದ್ದು ನೋಡಿ. ಬಂದ್ ಮಾಡ್ಬೇಕಾ?
ಹಾ, ಬಂದ್ ಮಾಡ್ಬೇಕು.
ಹ್ಮ್, ಬಂದ್ ಮಾಡಿ.
ಎಂತ ತಲೆನೋವು ಇದ್ರೆ ನುಸ್ರನ
ನೋಡಿ ಅಂತೆ ಗೈಸ್, ಎಷ್ಟು ಹಪ್ಪಳ ಆಗ್ತಾ ಉಂಟು ನೋಡಿ.
ಎಂತೆಲ್ಲ ತಲೆನೋವು, ತಲೆ ತೊಳಗೆ ನೋವು ಎಲ್ಲ ಇದ್ರೆ ಹೋಗ್ತದೆ.
ದಾದರ್ ಚಂದ ಇನ್ನಲು.
ನೋಡಿ ಅಂತೆ ಗೈಸ್, ನನ್ನ ಅಕ್ಕ ಚಾ ಹಾಕ್ತಾ ಇದ್ದಾಳೆ,
ಹಾಕ್ತಿದ್ದಾಳೆ. ಎಂತ ತಲೆನೋವು ಇದ್ರು ಓಡಿ ಹೋಗ್ಬೇಕು.
ಸುರಿತಾ ಇದ್ದಾಳೆ. ಮೂರೇನಾ? ಇನ್ನು ನಾ ಎರಡು ಗ್ಲಾಸ್ ಉಂಟು.
ಇಪ್ಪ ಕಣ್ಣ ಬಿಚ್ಚಿರಕ್ಕೆ ಅಪತ್ತಿ
ನೋಡಿ ಅಂತೆ ಗೈಸ್, ವಾವ್, ಹಪ್ಪಳ ಮತ್ತೆ ಮತ್ತೆ ಚಾ. ನೋಕರು ಸ್ಟಾರ್ ಎಲ್ಲ ಅಂದ್ರೆ ಇದು.